ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಮಾಲಕರ ಹೆಸರು ಹೇಳಲ್ಲ ಸಂಪೂರ್ಣ.
ಸಂಜು ಸುರೇಶ್ ಬಿಕ್ಕಣ್ಣವ್ರು.
ಸಂಜೀವ್ ಸುರೇಶ್ ಬಿಕ್ಕನವ್ರ. ಯಾವ್ರಿ ಅಣ್ಣ?
ಸದಲ್ಗ ರೀ.
ಸದಲ್ಗಾರಿ. ಇವು ಹೊರಗೆ ಕೊಂಡ್ ತಂದ್ರು ಏನು ಮಾರಿದ್ರಣ್ಣ?
ಏ ಕೊಂಡ್ ತೊಗೊಂಬಂದಿರಿ.
ಕೊಂಡ್ ತಂದ್ರಿ.
ಐಗಳಿ ಜದ್ರಿ ಅಂತ ಇದ್ರಿ.
ಐಗೆ ಅದೇನ್ ತಂದಿರನ್ರಿ? ಹಾಂ, ಈಗ ಏನು ಮಾರಿರನ್ರಿ?
ಈಗ ಮಾರಿದೇವ್ರಿ.
ಎಟ್ಟಕ್ಕೆ ಮಾರಿರನ್ರಿ?
ಇವು 1,71,000 ಮಾರಿವ್ರಿ.
1,71,000ಕ್ಕೆ ಮಾರಿರಿ.
ಹಾಂ ರೀ.
ಹಾಂ ರೀ. ತಂದು 2 ದಿವಸ ಐತ್ರಿ ನೀವು ರೀ?
ತಂದು ಒಂದು 3 ತಿಂಗಳು ಐತ್ರಿ.
ತಂದು 3 ತಿಂಗಳಾಗಿತ್ತು ರೀ. ತರುವಾಗ ಎಷ್ಟಾಗಿದ್ದು ರೀ ಇವ್ರಿ?
ಇವ 1.25 ರೀ.
1,20,000 ಆಗಿದ್ದು ರೀ.
ಹಾಂ ರೀ.
ಈಗ ಎಟ್ಟಕ್ಕೆ 1.71ಕ್ಕೆ ಮಾರಿರಿ?
1.71 ಮಾರಿದ್ರಿ.
ಹಾಂ, ಯಾವ್ಯಾರು ತೊಗೊಂಡ್ರಿ?
ಈಗ ಸೇನಾಕ್ ತಗೊಳ್ಯಾರ ತೊಗೊಂಡ್ರಿ.
ಹಾಂ, ಅವ್ರ ಮಾಲಕರ ಹೆಸರು ರೀ?
ಸಂಭಾಜಿ ಗಾಯಕ್ವಾಡ.
ಸಂಭಾಜಿ ಗಾಯಕ್ವಾಡ್.
ಹಾಂ ರೀ.
ಅಣ್ಣ, ನೀವು ಪ್ರದರ್ಶನಕ್ಕೆ ತೊಗೊಂಡ್ರೋ ಏನು ಇವನ್ನ ಹೊಲ್ದಾಗ ಹೊಡ್ಯಾಡಕ್ಕೆ ತೊಗೊಂಡ್ರಿ?
ಪ್ರದರ್ಶನ.
ಪ್ರದರ್ಶನಕ್ಕೆ ತೊಗೊಂಡ್ರಿ, ಹೊಲ್ದಾಗ ಹೊಡ್ಯಾಡಕ್ಕೆ ತೊಗೊಂಡ್ರಿ. ಎಲ್ಲೆಲ್ಲಿ ನಂಬರ್ ಆಗಿದಾರಣ್ಣ ಇವ್ರಿ ಪ್ರದರ್ಶನ?
ಈಗ ಎಲ್ಲಿ ಬಿಟ್ಟಿಲ್ರಿ.
ಇನ್ನ ಎಲ್ಲಿ ನಂಬರ್ ಬಿಟ್ಟಿಲ್ರಿ. 2 ತಿಂಗಳದವ್ರಿ ಕರ್ಕೊಡ್ರಿ ಇವ?
ಇವ ಒಂದು 9-9 ತಿಂಗಳು ಅದಾವ ರೀ.
9-9 ತಿಂಗಳದು.
ಹಾಂ ರೀ.
ಯಾವ ಜಾತಿ ಒಳಗೆ ಬರ್ತಾರಣ್ಣ ಇವ್ರಿ?
ಇವು ಪ್ಯೂರ್ ಜಾತಿ ಒಂದು ಕಿಲಾರಿ ಒಳಗೆ ಬರ್ತಾವ್ರಿ.
ಪ್ಯೂರ್ ಕಿಲಾರ್ ಜಾತಿ ರೀ. ಹಾಂ, ಮಾಲಕರ ಮೊಬೈಲ್ ನಂಬರ್ ರೀ? 9535983807.
ಹೋರಿ ಅಂದ್ರೆ ಏನ್ರಿ?
ಹಾಂ ರೀ.
ಸದಲಗದಾಗ ರೀ.
ಹಾಂ ರೀ.
ಪ್ಯೂರ್ ಜಾತಿವಂತ ಹೋರಿ ಸಾಕಂದ್ರ ಸಂಜು ಬೇಕನ್ನವ್ರು.
ಸಂಜೆ ಬೇಕನ್ನವ್ರಿ.
ಮತ್ ಚಿಕ್ಕೋಡಿ ತಾಲೂಕದಾಗ ಹೋರಿ ನಾದ್ ಅಂದ್ರ ಅವ್ನ್ ಭಾಳ ಐತ್ರಿ ಅಂದ್ರ ಭಾಳ ಐತ್ರಿ ಇದ್ರ ಮ್ಯಾಗ ರೀ.
ಹಾಂ ರೀ.
ಮತ್ ಈಗ ಹೇಳ್ತೇನ್ರಿ, ಇವ ಹತ್ತಿನೇರ ದನಕ್ಕ ಹುರಿದು ಮೊಸರು ಪೇರ ದನಕ್ ರೀ.
ಹಾಂ ರೀ.
ಸುರೇಶ ಪೂಜಾರಿ ಅಂತ ಹೇಳಿ ತೊಗೊಂಡಿವ್ರಿ.
ಹಾಂ ರೀ.
ಅವ್ರ ದನಕ್ಕೆ ಹೋರಿ ತೊಗೊಂಡಿವ್ರಿ.
ಹಾಂ ರೀ.
ಅವ್ರ ಕಡೆ ತಗೊಂಡ ನಮಗೂ ಚಲೋ ಆಗೈತ್ರಿ.
ಚಲೋ. ಹಾಂ ರೀ. ಅಣ್ಣ, ನೀವೊಂದೆರಡು ಮಾತು ಹೇಳಲ್ಲ ಹೊರಗೋ ಬಗ್ಗೆ, ಹೆಂಗೆ ನಿಮ್ಗೆ ಹಂಗೆ ಅನಿಸಿದ್ರಿ?
ಹೊರ್ಗಳು ಸಾಕೋದಂದ್ರ ಭಾಳ ಇಷ್ಟ ರೀ ನಂಗ.
ಹಾಂ ರೀ.
ಈಗ ಐದು ಹೋರ್ ಇದಾವ್ರಿ ನನ್ನ ಅಟ್ಯಾಕ.
ಹಾಂ ರೀ.
ಐದು ಹೋರ್ ಇದ್ರೆ ಇವ್ ಎರಡು ಕಾರ್ನಿ ಜಿಗತ್ತೆ ಓದಿರ್ರಿ.
ಹಾಂ ರೀ.
ಅವ್ರು ಅಲ್ಲೇ ವ್ಯಾಪಾರ ಮಾಡ್ಕೊಂಡ್ರಿ.
ಅಲ್ಲೇ ವ್ಯಾಪಾರ ಮಾಡ್ಕೊಂಡ್ರಿ.
ಅಲ್ಲೇ ವ್ಯಾಪಾರ 1.71ಕ್ಕೆ ಮಾಡ್ಕೊಂಡಾರ್ರಿ.
ಕಾಲು ಜಿಗದಲ್ಲಿ. ಹಾಂ ಹಾಂ. 1,71,000ಕ್ಕೆ ಅಲ್ಲೇ ಖರೀದಿ ಮಾಡಿ.
ಅಲ್ಲೇ ಖರೀದಿ ಮಾಡ್ಕೊಂಡಾರ್ರಿ.
ಹಾಂ ಹಾಂ.
ಪಕ್ಕದ ಮೆರವಣಿಗೆ ಅಟ್ಟ ಊರಾಗ ತಂದೇವ್ರಿ.
ಹಾಂ ಹಾಂ.